Welcome or welcome back to my YouTube channel Kushi vlogs. So ಇವತ್ತಿನ ವ್ಲಾಗ್ನಲ್ಲಿ ಬಾಳೆ ಹೂವಿಂದ ಒಂದು ರೆಸಿಪಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ಡ್ರೈ ಫಿಶ್ ಬರುತ್ತಲ್ಲ, ಸೊ ಕರ್ಮೀನ್ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಸೊ ಅದನ್ನು ಕೂಡ ಒಂದು ರೆಸಿಪಿ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗ್ನಲ್ಲಿ ಎರಡು ರೆಸಿಪೀಸ್ನ ತೋರಿಸ್ತಾ ಇದ್ದೀನಿ. ಒಂದು ಬಾಳೆ ಹೂವಿನ ರೆಸಿಪಿ ಮತ್ತು ಇನ್ನೊಂದು ಈ ಡ್ರೈ ಫಿಶ್ ಕರಿಮೀನ್ ಏನಿರುತ್ತೆ ಅದೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಮತ್ತು ಹೀಗೆ ತೋಟದಲ್ಲಿ ಸ್ವಲ್ಪ ಹೋಗಿದ್ನೆಲ್ಲ ತರೋಣ ಅಂತ ಹೋಗಿದ್ದೆ. ಸೊ ಅವಾಗಲೂ ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದನ್ನು ಕೂಡ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಪಾಪು ಜೊತೆ ಸ್ವಲ್ಪ ವಾಕ್ ಮಾಡೋಣ ಅಂತ ಹೇಳಿ ಕರ್ಕೊಂಡು ಬಂದೆ. ಅವನ್ನ ಓಡಾಡ್ತಾ ಇದ್ದ ನನ್ನ ಜೊತೆ ಎಲ್ಲ, ಸ್ವಲ್ಪ ಅಳ್ತಾ ಇದ್ದ. ಆಚೆ ಬಂದರೆ ಚೆನ್ನಾಗಿ ಆಟ ಆಡ್ಕೊಳ್ತಾನೆ ಮತ್ತು ಸಮಾಧಾನ ಆಗ್ತಾನೆ ಅಂತ ಹೇಳಿ ಆಚೆ ಕರ್ಕೊಂಡು ಬಂದೆ. ಆ್ಯಂಡ್ ಇವಾಗ ನಾನು ಇವನ್ನ ಅಮ್ಮನ ಹತ್ರ ಬಿಟ್ಬಿಟ್ಟೆ. ಅಪ್ಪ ತೋಟದ ಹತ್ರ ಇದ್ರಲ್ಲ, ಅಲ್ಲಿ ಬಾಳೆ ಹೂವು ಮೇಲಿದ್ದೆ ಅದು ಆ್ಯಕ್ಚುಲಿ ಅಪ್ಪನ ಕೈಲಿ ತೆಗೆಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ ತೋಟದ ಹತ್ರ. ಆ್ಯಂಡ್ ಹೋಗಬೇಕಾದ್ರೆ ಇಲ್ಲಿ ಒಂದು ಸೀಬೆ ಹಣ್ಣಿನ ಗಿಡ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಹಣ್ಣು ಕಿತ್ಕೊಳ್ಳೋಣ ಅಂತ ಹೇಳಿ ಬಂದೆ. ಆ್ಯಂಡ್ ಇಲ್ಲಿ ಎರಡು ಥರ ಸೀಬೆ ಹಣ್ಣಿನ ಗಿಡ ಇದೆ. ಆ್ಯಂಡ್ ಒನ್ ವೈಟ್ ಕಲರ್ ಬಿಡುತ್ತಲ್ಲ ಅದೊಂದು, ಮತ್ತು ಒಳಗಡೆ ಪಿಂಕ್ ಸೀಬೆ ಹಣ್ಣು ಬರುತ್ತಲ್ಲ ಆ ರೀತಿದೊಂದಿದೆ. ಸೊ ಎರಡು ಗಿಡನೂ ಫಾರಮ್ ಗಿಡ ಅಲ್ಲ, ಆ್ಯಕ್ಚುಲಿ ಇದು ನಾಟಿ ಗಿಡ ಅಂತ ಹೇಳ್ತಾರಲ್ಲ, ಸಣ್ಣ ಕಾಯಿ ಬರುತ್ತೆ. ಸೊ ಆ ಥರದ್ದು. ಸೊ ಇದೇ ಒಂದು ಆ್ಯಕ್ಚುಲಿ ದೊಡ್ಡದು ಬಿಟ್ಟಿರೋದು, ಇದೇ ದೊಡ್ಡ ಸೈಜ್ ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಇದು. ಕಾಯಲ್ಲೇ ತಿನ್ಬೇಕು, ಹಣ್ಣಾದರೆ ಸ್ವಲ್ಪ ಬಗ್ಸ್ ಬಂದಿರೋ ಥರ ಆಗುತ್ತೆ, ಚೆನ್ನಾಗಿರಲ್ಲ, ಹುಳ ಆದಂಗೆ ಅನಿಸುತ್ತೆ. ಸೊ ಒಂದು ಐದಾರು ಇತ್ತು, ಕಿತ್ಕೊಳ್ಳೋಣ ಅಂತ ನೋಡ್ತಾ ಇದ್ದೆ. ಆ್ಯಂಡ್ ಎರಡು ಹಕ್ಕಿಗಳೆಲ್ಲ ಜಾಸ್ತಿ ಹಣ್ಣಾಗಿತ್ತಲ್ಲ ತಿನ್ಕೊಂಡ್ಬಿಟ್ಟಿತ್ತು. ಸೊ ಎಷ್ಟಿತ್ತೋ ಅಷ್ಟನ್ನು ಕಿತ್ಕೊಳ್ತಾ ಇದ್ದೀನಿ. ಆ್ಯಂಡ್ ಪಿಂಕ್ ಕಲರ್ ನೋಡಿದೆ, ಅದು ಹಣ್ಣಾಗಿಲ್ಲ ಇನ್ನೂ, ಎಲ್ಲ ಪೂರ್ತಿ ಚಿಕ್ಕ ಈಚ್ ಅಂತ ಹೇಳ್ತಾರಲ್ಲ ಆ ಥರ ಇದೆ. ಆ್ಯಂಡ್ ವೈಟ್ ಸೀಬೆಹಣ್ಣು ಇತ್ತಲ್ಲ ಅವು ಮಾತ್ರ ಸಿಕ್ಕಿದ್ದು ನನಗೆ. ನನ್ನ ಕೈಲಿ ಮೂರು ಚಿಕ್ಕದಿದೆಯಲ್ಲ ಅದೇ ಅದ್ರದ್ದು ಆ್ಯಕ್ಚುಲಿ ದೊಡ್ಡ ಸೈಜ್ ಬಿಡ್ತಿದ್ದಿದ್ದು. ಇದೇ ಫಸ್ಟ್ ಟೈಮ್ ಇಷ್ಟು ದೊಡ್ಡದು ಬಿಟ್ಬಿಟ್ಟಿದೆ ಗಿಡ. ನಾಟಿ ಗಿಡ ಅಂದರೆ ಆ್ಯಕ್ಚುಲಿ ಅದು ಚಿಕ್ಕನೇ ಬಿಡೋದು, ಒಂದು ಲೆಮನ್ ಸೈಜ್ನಷ್ಟರಲ್ಲಿ ಬಿಡುತ್ತೆ. ಆ್ಯಂಡ್ ಫಾರಮ್ ಗಿಡ ಅಂದರೆ ನರ್ಸರಿ ಗಿಡ ಬರ್ತಾವಲ್ಲ ಆ ಥರದ್ದಾದರೆ ದಪ್ಪ ಬಿಡುತ್ತೆ. ಸೊ ನಾಲ್ಕು ಹಣ್ಣು ಸಿಕ್ತು, ಕಿತ್ಕೊಂಡು ಹಾಗೆ ತೋಟದ ಹತ್ರ ಹೋಗ್ತಾ ಇದ್ದೀನಿ. ಇದು ಕೂಡ ತೋಟನೇ, ಬಟ್ ಇದು ಮನೆ ಪಕ್ಕನೇ ಇದೆ, ಅಲ್ಲಿ ತಗೊಂಡಿದ್ದು. ಅಪ್ಪ ಇನ್ನೊಂದು ಕಡೆ ತೋಟ ಇದೆ ದೂರ, ಅಲ್ಲಿದ್ದರು. ಸೊ ಬಾಳೆ ಹೂವು ಇರೋದು ಅಲ್ಲಿ ಮೇಲೆ ಬಿಟ್ಟಿರ್ತಲ್ಲ ಗಿಡ, ನಮಗೆ ಅಷ್ಟು ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಅಪ್ಪ ಇದ್ದಾಗ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಕಾಣ್ತಿದೆಯಲ್ಲ ಮೇಲೆ ಹೂ, ಅಷ್ಟು ಕ್ಲಿಯರಾಗಿ ಕಾಣಲ್ಲ, ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ. ಆ ಗೊನೆ, ಬಾಳೆ ಗೊನೆ ಏನು ಹೊರಡುತ್ತೆ ಗಿಡದಿಂದ, ಅದಾಗಿ ಸ್ವಲ್ಪ ಉದ್ದ ಬರಬೇಕು ಈ ಥರ, ಅದು ಒಂದು ಲೆಂತಲ್ಲಿ ಬರಬೇಕು ಪೂರ್ತಿ ಮುಂದೆ, ಅವಾಗ ಕಿತ್ಕೊಳ್ಬೇಕು. ನಾವು ಬಾಳೆ ಗೊನೆ ಹೊಡೆದಿದ ತಕ್ಷಣ ಹೂ ಕಿತ್ತರೆ ಅಷ್ಟು ಚೆನ್ನಾಗಿರಲ್ಲ. ಬಾಳೆ ಗಿಡ ಅಂದರೆ ಗೊನೆ ಹೊರಟಾದ್ಮೇಲೆ ಒಂದು ತಿಂಗಳು ಅಥವಾ ಫಿಫ್ಟೀನ್ ಡೇಸ್ ಬಿಟ್ಟು ಕಿತ್ತರೆ ಚೆನ್ನಾಗಿರುತ್ತೆ. ಸೊ ಮೂರು ಕಿತ್ಕೊಂಡ್ವಿ. ಅಲ್ಲಪ್ಪ ಇನ್ನೊಂದು ತರ್ತಾಯಿದ್ದಾರೆ, ನನ್ನ ಕೈನಲ್ಲೇ ರೆಡಿತ್ತು. ಸೊ ಮೂರು ಕಿತ್ಕೊಂಡ್ವಿ, ಇಷ್ಟು ಸಾಕಾಗುತ್ತೆ.
ಸೊ ಇದನ್ನು ಕೂಡ ಹಾಗೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ವೀಡಿಯೋಸ್ ಮಾಡ್ತಾಯಿದ್ದೆ. ಆ್ಯಂಡ್ ಇದು ಮೂರು ಇದೆಯಲ್ಲ, ಇದು ಮೂರನ್ನು ಹಾಕಿ ಮಾಡೋಣ ಅಂತ ತಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನೆಂದರೆ, ಅಪ್ಪನ ಹತ್ರನೇ ವಾಪಸ್ ಅದನ್ನು ಕೊಟ್ಬಿಟ್ಟು ಪಾಪನು ಎತ್ಕೊಂಡು ಬರ್ತಾಯಿದ್ರು ಅವರೇ. ಸೀಬೆಹಣ್ಣು ಅವಾಗಲೇ ಕಿತ್ಕೊಂಡಿದ್ನಲ್ಲ, ಅಲ್ಲೇ ಇಟ್ಬಿಟ್ಟು ಹಾಗೆ ಬಂದೆ. ಒಂದು ಮಾತ್ರ ತಿನ್ಕೊಂಡಿದ್ದೆ, ಸೊ ಅದನ್ನೂ ಹಾಗೆ ತಗೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಎತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಮಳೆಗೆ ಕಬ್ಬು ಹಾಕಿದ್ವಿ, ಅಂದರೆ ದಪ್ಪ ಇದು ಜಾಸ್ತಿ ಅದು ಆ್ಯಕ್ಚುಲಿ ಕಬ್ಬು ಗಾಳಿಗೆ ಬಿದ್ದೋಗ್ಬಿಟ್ಟಿದ್ದಾವೆ. ಸೊ ಎಲ್ಲ ಟೈಮ್ ಅದು ಸ್ವಲ್ಪ ಹೊಡೆದಿದ್ದಾದಮೇಲೆ ಒಂದು ನಾಲ್ಕೈದು ತಗೊಂಡು ಹೋಗ್ಬಿಟ್ಟು ಜ್ಯೂಸ್ ಮಾಡಿಸ್ಕೊಂಡು ತರ್ತಿದ್ವಿ. ಈ ಸಲ ಬಿದ್ದೋಗ್ಬಿಟ್ಟಿದ್ದಾವೆ. ಆ್ಯಂಡ್ ಇಲ್ಲಿ ಬಾಳೆ ಹೂವು ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಹೂವು ಏನಿದೆ ಅಲ್ಲ, ಕಿತ್ಕೊಂಡು ಬಂದಿರ್ತೀವಲ್ಲ, ಇದನ್ನು ಸ್ವಲ್ಪ ಒಂದು ನಾಲ್ಕು ಸಿಪ್ಪೆ ಈ ರೀತಿ ತೆಗಿಬೇಕು. ಆ ಪಿಂಕ್ ಆಗಿರ್ತವಲ್ಲ ಜಾಸ್ತಿ ಫ್ಲವರ್ಸ್ನ, ಅದೆಲ್ಲ ಪಿಂಕ್ ಫ್ಲವರ್ಸ್ ಖಾಲಿಯಾಗಿ ನೆಕ್ಸ್ಟ್ ವೈಟ್ ಹೂವು ಸಿಗೋವರೆಗೂ ಒಂದು ನಾಲ್ಕೈದು ಲೇಯರ್ಸ್ ಅಷ್ಟು ನಾವು ಆ ಸಿಪ್ಪೆ ಏನಿರುತ್ತೆ ಅದನ್ನು ತೆಗಿಬೇಕಾಗತ್ತೆ. ಆ ಸಿಪ್ಪೆ ತೆಗ್ದಿದ್ದಾದಮೇಲೆ ನಮಗೆ ವೈಟ್ ಸಿಗುತ್ತೆ ಹೂವು ಒಳಗಡೆ, ಅದನ್ನು ಯೂಸ್ ಮಾಡ್ಕೊಳ್ಬೇಕು. ಪಿಂಕ್ ಕಲರ್ ಏನು ತೆಗ್ಬೇಡ ಅಂದರೆ ಜಾಸ್ತಿ ಗಟ್ಟಿ ಇರುತ್ತದು, ಸೊ ಬೇಗ ಬೇಯೋದು ಇಲ್ಲ, ಮತ್ತು ತಿನ್ನಬೇಕಾದ್ರೆ ಜಾಸ್ತಿ ನಾರು ನಾರು ಸಿಗುತ್ತೆ, ಆದ್ದರಿಂದ ಅಷ್ಟೇ. ಆ್ಯಂಡ್ ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಕ್ಲೀನ್ ಮಾಡ್ಕೊಳ್ಬೇಕು. ಈಗ ಪಿಂಕ್ ಕಲರ್ ಲೇಯರ್ ಸಿಕ್ತಲ್ಲ ನನಗೆ, ಇವಾಗ ನಾನು ಸೆಕೆಂಡ್ ಲೇಯರ್ ತೆಗಿತಾ ಇರೋದು ಆ್ಯಕ್ಚುಲಿ, ಇದನ್ನು ತೆಗ್ದು ಹಾಕಬೇಕು. ಮತ್ತು ಇದೇ ರೀತಿ ಇನ್ನೂ ಎರಡು ಲೇಯರ್ಸ್ ಅಥವಾ ಒಂದು ಸಿಗ್ಬೋದು, ಅದನ್ನು ಕೂಡ ತೆಗ್ದು ಇಟ್ಕೊಳ್ಬೇಕು ನಾವು. ಅಂದರೆ ನಾರಂಶ ತಿನ್ನೋಕೆ ಅಡ್ಜಸ್ಟ್ ಆದರೆ ನಿಮಗೆ ನೀವು ತಿನ್ಕೊಳ್ಬೋದು. ಒಬ್ಬೊಬ್ಬರು ತಿನ್ನಲ್ಲ, ಅಂದರೆ ಚೀವ್ ಮಾಡೋಕ್ಕೆ ಜಾಸ್ತಿ ಇಷ್ಟಪಡಲ್ಲ ಅವರು, ಅದರಿಂದ. ಸೊ ನಾನೊಂದು ನಾಲ್ಕು ಲೇಯರ್ ತೆಗ್ದಿದ್ದಾದಮೇಲೆ ಅದರಲ್ಲಿ ಏನು ಫ್ಲವರ್ಸ್ ಇರುತ್ತಲ್ಲ ಅದನ್ನು ತಗೊಳ್ತಾ ಇದ್ದೀನಿ. ಸೊ ಇದು ಹೂವಿದೆಯಲ್ಲ, ಈ ಪಿಂಕ್ ಲೇಯರ್ ಆದಮೇಲೆ ಒಳಗಡೆ ಒಂದು ವೈಟ್ ಲೇಯರ್ ಹೂ ಥರ ಸಿಗುತ್ತೆ. ಈ ಪಿಂಕ್ ದೊಡ್ಡ ಹೂ ಕಾಣ್ತಿದೆಯಲ್ಲ, ಅದೇ ರೀತಿ ಕಾಣ್ತಿದೆಯಲ್ಲ ಜೋಳದ ತೆನೆ ಥರ, ಇದು ಸಿಗೋವರೆಗೂ ಅದನ್ನು ಪೀಲ್ ಮಾಡಿಕೊಂಡು ಆ ಚಿಕ್ಕ ಚಿಕ್ಕ ಹೂಗಳು ಮತ್ತು ಆ ಜೋಳದ ತೆನೆ ಥರ ಕಾಣ್ತಿದೆಯಲ್ಲ ಹೂವು, ಅದನ್ನು ಎರಡನ್ನೂ ಹಾಕಿ ರೆಸಿಪೀಸ್ ಮಾಡ್ಕೊಳ್ಬೋದು. ಸೊ ಇವಾಗ ಇದನ್ನ ನಮಗೆ ಚಿಕ್ಕದಾಗಿ ಚಾಪ್ ಮಾಡ್ಕೊಳ್ಬೇಕು. ಇನ್ನೂ ಒಂಥರ ಕ್ಲೀನ್ ಮಾಡ್ತಾರೆ. ಸೊ ಅದರಲ್ಲಿ ಸ್ಟಿಗ್ಮಾ ಇರುತ್ತಲ್ಲ ಫ್ಲವರ್ಸ್ನಲ್ಲಿ, ಈಗ ನಾನು ಕಟ್ ಮಾಡ್ತಿದ್ದೀನಲ್ಲ ಚಿಕ್ಕ ಚಿಕ್ಕ ಹೂವು, ಅದರಲ್ಲೇ ಸ್ಟಿಗ್ಮಾ ಇರುತ್ತೆ. ಸೊ ಅದನ್ನು ನಾವು ಏನಂದರೆ ಪೀಲ್ ಮಾಡ್ಕೊಳ್ಬೋದು. ಪೀಲ್ ಮಾಡಿದ್ರೆ ಸ್ಟಿಗ್ಮಾ ತೆಗೆದ್ಬಿಟ್ಟು ಕೂಡ ಕ್ಲೀನ್ ಮಾಡ್ತಾರೆ, ಆ ರೀತಿಯೂ ಮಾಡ್ಕೊಳ್ಬೋದು. ಇಲ್ಲ ಈ ರೀತಿ ಕೂಡ ಕಟ್ ಮಾಡ್ಕೊಳ್ಬೋದು. ಇವಾಗ ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಕಟ್ ಮಾಡಿ ಚಿಕ್ಕದಾಗಿ ಚಾಪ್ ಮಾಡ್ಕೊಳ್ಬೇಕು ನಾವು ಇದನ್ನು. ಚಿಕ್ಕದಾಗಿ ಏನಂತಕ್ಕೆ ಅಂದರೆ ಇದು ಬೇಗ ಬೇಯೋಲ್ಲ ಆ್ಯಕ್ಚುಲಿ, ಸೊ ಅದರಿಂದ ಚಿಕ್ಕದಾಗಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದು ಸ್ವಲ್ಪ ನಾರು ನಾರು ಇರುತ್ತೆ, ಆ ನಾರಂಶ ಏನು ಬರುತ್ತಲ್ಲ ಅದನ್ನ ಎತ್ಕೊಳ್ಬೇಕು. ಇದು ಕಟ್ ಮಾಡಿದ ತಕ್ಷಣ ಮಜ್ಜಿಗೆ ನೀರು ಅಥವಾ ಅರ್ಶಿನದ ಪುಡಿ ನೀರೊಳಗಡೆ ಹಾಕಿದ್ರೆ ನಮಗೆ ಅಂಟಂಟು ಜಾಸ್ತಿ ಒಂಥರ ಹಳಸಿನಲ್ಲಿ ಬರುತ್ತಲ್ಲ ಆ ರೀತಿ ಬಂದಿರುತ್ತೆ, ಅದೆಲ್ಲ ಏನೂ ಇರೋದಿಲ್ಲ. ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ತೀವೋ ಅಷ್ಟೇ ಚೆನ್ನಾಗಿರುತ್ತೆ ಇದು ಆ್ಯಕ್ಚುಲಿ ತಿನ್ನಲಿಕ್ಕೆ.
ಇಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಿ ನಾನು, ಇದಕ್ಕೆ ಆಯಿಲ್ ಹಾಕ್ಬೇಕಿದು. ಆಯಿಲ್ ಹಾಕಿದ್ದಾದಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಳ್ಬೇಕು ಇದಕ್ಕೆ. ಜಸ್ಟ್ ಒಂದು ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ, ಈಸಿ ರೆಸಿಪಿ ಇದು. ಒಗ್ಗರಣೆ ಹಾಕ್ಕೊಂಡು ಆ ಬಾಳೆ ಹೂ ಏನಿರುತ್ತೋ ಅದು ಹಾಕ್ಕೊಂಡ್ರೆ ಮುಗೀತಷ್ಟೆ. ಜೀರಿಗೆ ಮತ್ತು ಸಾಸಿವೆ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ನೀವು ಹಾಕ್ಕೊಳ್ಬೋದು, ನಾನು ಹಾಕಲಿಲ್ಲ ಆ್ಯಕ್ಚುಲಿ. ಎಲ್ಲ ಕರ್ಬೇವಿನ ಸೊಪ್ಪು ಯಾವಾಗಲೂ ಹಾಕ್ತಾಯಿದ್ರೆ ಎಲ್ಲ ಒಂದೇ ಫ್ಲೇವರ್ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಫೈವ್ ಟು ಫೋರ್ ಎಸ್ಲು ಬೆಳ್ಳುಳ್ಳಿ ಹಾಕ್ಕೊಂಡೆ. ಆ್ಯಂಡ್ ಇವಾಗ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ಬೇಕು. ಆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಳ್ಬೇಕು. ಇವಾಗ ನಾನು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಾನು ಎರಡು ಚಿಕ್ಕದ ಈರುಳ್ಳಿ ತೊಗೊಂಡು ಒಂದು ದೊಡ್ಡ ಸೈಜಿನ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಮತ್ತು ಈರುಳ್ಳಿ ಎರಡು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಏನಂದರೆ ಒಗ್ಗರಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ನಾವು ಏನು ತರಕಾರಿ ಯೂಸ್ ಮಾಡ್ತೀವೋ ಅದನ್ನು ಹಾಕಿದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲ ನಾವು ಈರುಳ್ಳಿ ಮತ್ತು ಟೊಮೆಟೊ ಹಸಿ ಇದ್ದಾಗಲೇ ನಾವು ವೆಜಿಟೇಬಲ್ಸ್ ಏನು ಪಲ್ಯ ಮಾಡೋಕೆ ಇಟ್ಟಿರ್ತೀವಲ್ಲ ಅದು ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ. ಸೊ ಇದೆರಡು ನೀಟಾಗಿ ಫ್ರೈ ಆಗಿ ಸ್ವಲ್ಪ ಸಾಫ್ಟ್ ಆಗಬೇಕು. ಆವಾಗ ನಾವು ವೆಜಿಟೇಬಲ್ಸ್ ಹಾಕಿದ್ರೆ ಒಂದು ಫ್ಲೇವರ್ ಬರುತ್ತೆ ಪಲ್ಯಕ್ಕೆ, ಆವಾಗ ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನು ನೀಟಾಗಿ ತೊಳ್ ತೊಳೆಯೋಕೆ ಹಾಕಿರ್ತೀವಲ್ಲ ಈ ಹೂವನ್ನ ನೀಟಾಗಿ ಹಿಂಡ್ಕೊಳ್ಬೇಕು, ಸ್ವಲ್ಪನೂ ನೀರಿಲ್ದಲೆ. ಆಮೇಲೆ ಈ ಒಗ್ಗರಣೆ ಹಾಕಿರ್ತೀವಲ್ಲ ಇದಕ್ಕೆ ಹಾಕ್ಕೊಳ್ಬೇಕು. ನೀರಿಲ್ದಲೆ ಹಾಕೋದ್ರಿಂದ ಏನಂದರೆ ಇದರಲ್ಲೇ ಫಸ್ಟ್ ನೀರು ಬಿಟ್ಕೊಳ್ಳುತ್ತೆ. ಸೊ ನಾವು ನೀರು ಹಿಂದಲೇ ಹಾಕಿದ್ರೆ ಪಲ್ಯ ಬದಲು ಗ್ರೇವಿ ರೀತಿ ಬಂದ್ಬಿಡುತ್ತೆ. ನೀವೇನೋ ಗ್ರೇವಿ ರೀತಿ ಅಂದರೆ ಜಾಸ್ತಿ ನೀರು ನೀರು ಥರ ಮಾಡಿದ್ರೆ ಸಾಂಬಾರು ಟೈಪ್ ಆ ರೀತಿ ಈ ನೀರಿಂದಲೇ ಹಾಕ್ಕೊಳ್ಬೋದು. ಇವಾಗ ನಾನು ಎಷ್ಟು ರುಚಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಹಾಕ್ಕೊಂಡು ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ನೀವು ಹಸಿ ಮೆಣಸಿನ್ಕಾಯಿ ಅಥವಾ ಒಣ ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಳ್ಬೋದು, ಬಟ್ ನಾನು ಖಾರದ ಪುಡಿ ಯೂಸ್ ಮಾಡಿಕೊಂಡೆ. ಆ್ಯಂಡ್ ಇದು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಮೂರು ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪು ಮೇಲೆ ಹಾಕಿ ಆ್ಯಂಡ್ ಲಾಸ್ಟಲ್ಲಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಹಾಕಿ, ಇಲ್ಲಾಂದರೆ ನೀವು ಕೊಬ್ಬರಿ ತುರಿ ಬೇಕಿದ್ದರೂ ಹಾಕ್ಬೋದು. ಆ್ಯಕ್ಚುಲಿ ಕೊಬ್ಬರಿ ತುರಿನೇ ಚೆನ್ನಾಗಿರುತ್ತೆ, ಬಟ್ ಅದನ್ನು ಗ್ರೇಟ್ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಕಾಯಿನೇ ಹಾಕ್ಕೊಂಡಿದ್ದೀನಿ. ಇದೆಲ್ಲ ನೀಟಾಗಿ ಬೇಯಬೇಕು ಅಷ್ಟೇ, ರೆಸಿಪಿ ರೆಡಿ ಆಗುತ್ತೆ. ಮತ್ತು ಮಳೆ ಬರೋ ಥರ ಆಗಿತ್ತು, ಅಷ್ಟರಲ್ಲಿ ಪಾಪು ಬಟ್ಟೆನೆಲ್ಲ ಒಣಗಿಸ್ಕೊಳ್ಳೋಣ ಅಂತ ಹೇಳಿ ಇದೆಲ್ಲ ಬೆಳಿಗ್ಗೆ ಅಮ್ಮ ತೊಳೆದಾಕಿದ್ರು. ಅದನ್ನೆಲ್ಲ ಎತ್ಕೊಂಡು ಮತ್ತು ಇವಾಗ ಸ್ವಲ್ಪ ಮೆಷಿನ್ಗೆ ಹಾಕಿದ್ರು ಅವ್ನ ಬಟ್ಟೆಗಳನ್ನ, ಅದನ್ನೆಲ್ಲ ಒಣಗಾಕೋಣ ಅಂತ ಹೇಳಿಬಿಟ್ಟು ಆಚೆ ಬಂದೆ. ಸೊ ನಮ್ಮ ಮನೆ ಹತ್ರ ಹೊರಗಡೆ ಈ ರೀತಿ ಇರುತ್ತೆ. ಸೊ ನಮ್ಮ ತೋಟದ ಪಕ್ಕದಲ್ಲಿ ಹಸುಗಳೆಲ್ಲ ಇದ್ದಾವೆ. ನಮ್ಮ ತೋಟದ ಹತ್ರ ಎಲ್ಲ ಮೇಯ್ಕೊಂಡು ಬರ್ತಾ ಇದ್ದಾವೆ. ಅವು ಏನು ಮಾಡ್ತವೆ ಅಂದರೆ ಬಟ್ಟೆಗಳನ್ನೆಲ್ಲ ಎಳೆದು ಬಿಡ್ತವೆ, ಕೆಳಗಡೆ ಬೀಳಿಸ್ಬಿಡ್ತವೆ. ಸೊ ಎಲ್ಲ ಎತ್ಕೊಂಡು ಚಿಕ್ಕ ಚಿಕ್ಕ ಬಟ್ಟೆಗಳು ಮಾತ್ರ ಅವು ಈ ಕಡೆ ಬರೋ ಅಷ್ಟೆಲ್ಲ ಅವನ್ನೆಲ್ಲ ಎತ್ಕೊಳ್ಳೋಣ ಅಂತ ಹೇಳಿ ಎತ್ಕೊಂಡು ಚಿಕ್ಕ ಬಟ್ಟೆಗಳನ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ಚಿಕ್ಕದಾದರೆ ಎಟ್ಸ್ಕೊಳ್ಳಲ್ಲ ಅದು, ದೊಡ್ಡ ಬಟ್ಟೆಗಳನ್ನಾದರೆ ಎಲ್ಲ ಎಳೆದ್ಬಿಟ್ಟು ಕೆಳಗೆ ಬಿಸಾಕ್ಬಿಟ್ಟು ಬಾಯಲ್ಲಿ ಅಗೀತವೆ ಹಸುಗಳು. ಹಂಗೆಲ್ಲ ಎಂಜಲ್ ಮಾಡಿ ಗಲೀಜು ಮಾಡಿ ಕೆಳಗಡೆ ಹಾಕೊಂಡು ತುಳಿದ್ಬಿಡ್ತವೆ. ಸೊ ಬಟ್ಟೆ ಎಲ್ಲ ಎತ್ಕೊಂಡು ಪಾಪು ಬಟ್ಟೆನೆಲ್ಲ ಡ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಆಚೆ ಎತ್ಕೊಂಡು ಬಂದೆ. ಸೊ ಇವನಿಗೇನಂದರೆ ಮಾರ್ನಿಂಗ್ ಟೈಮ್ ಡೈಪರ್ ಯೂಸ್ ಮಾಡೋದಿಲ್ಲ. ಸೊ ಅವ್ನಿಗೆ ಬಟ್ಟೆ ಬೆಳಿಗ್ಗೆನೇ ತೊಳೆದು ಹಾಕಿದ್ರೆ ಇವಾಗ ಮಳೆ ಬೇರೆ ಅಲ್ವಾ, ಬೇಗ ಡ್ರೈ ಆಗಿಬಿಡ್ತಾವೆ ಬಟ್ಟೆಗಳು ಬೆಳಗ್ಗೆನೇ ಹಾಕ್ಕೊಂಡ್ರೆ. ಇಲ್ಲಾಂದರೆ ನಾನು ಸಂಜೆವರೆಗೂ ಒಣಗಿಸ್ಕೊಂಡೇ ಇರಬೇಕಾಗುತ್ತೆ. ಸೊ ಬೆಳಗ್ಗೆನೇ ತೊಳೆದು ಹಾಕ್ಕೊಂಡೆ ಇವತ್ತು.
ಆ್ಯಂಡ್ ಈ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಆ ರೆಸಿಪಿ ಬಂದುಬಿಟ್ಟು ಕರಿಮೀನು, ಕರ್ಮೀನು ಅಂತ ಹೇಳ್ತಾರೆ. ಸೊ ಡ್ರೈ ಫಿಶ್ ಬರುತ್ತಲ್ಲ, ಚಿಕ್ಕ ಚಿಕ್ಕ ಮೀನುಗಳು ಒಣಗಿಸಿರೋದು, ಸೊ ಮಾರ್ಕೆಟ್ನಲ್ಲೆಲ್ಲ ಸಿಗುತ್ತೆ. ಸೊ ಆ ಫಿಶ್ ಯೂಸ್ ಮಾಡಿ ಒಂದು ಸಾಂಬಾರು ಮಾಡ್ಬೋದು. ಸೊ ಈ ಸಾಂಬಾರು ತಿನ್ನೋದ್ರಿಂದ, ಅಂದರೆ ಆ ಫಿಶ್ ತಿನ್ನೋದ್ರಿಂದ ಶೀತ ಆಗಿದ್ದರೆ ಬೇಗ ಕಡಿಮೆ ಆಗುತ್ತೆ ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತಿದ್ದು. ಸೊ ಇನ್ನೂ ಬೇರೆ ರೀತಿ ರೆಸಿಪೀಸ್ ಮಾಡ್ತಾರೆ. ಸೊ ಇದು ಫ್ರೆಶ್ ಫಿಶ್ ತೊಗೊಂಡಿದ್ದೀನಿ ನಾನು. ಫ್ರೆಶ್ ಅಂದರೆ ಒಣಗಿಸಿ ನೀಟಾಗಿ ಇಟ್ಕೊಂಡಿರ್ತಾರೆ. ಇದು ನಾವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಕೊಳ್ಬೋದು. ಏನಂದರೆ ನೀಟಾಗೆಲ್ಲ ಒಣಗಿಸಿರ್ಬೇಕು, ಅದೇ ಫ್ರೆಶ್ ಅಂದರೆ. ಇಲ್ಲಾಂದರೆ ಒಂಥರ ಸ್ಮೆಲ್ ಬಂದಂಗೆ ಆಗಿಬಿಡುತ್ತೆ. ಸೊ ಆ ಫಿಶ್ನ ಒಣಗಿಸಿದ್ದನ್ನ ತೊಗೊಂಡು ಇವಾಗ ಸ್ವಲ್ಪ ಹುರಿತಾ ಇದ್ದೀನಿ. ಸೊ ಇದು ಆ್ಯಕ್ಚುಲಿ ಹುರಿದ್ಬಿಟ್ಟೆ ಮಾಡಬೇಕು, ಹುರಿದಿಲ್ಲ ಅಂದರೆ ಹೊಲ್ಸ್ ಥರ ಸ್ಮೆಲ್ ಬಂದ್ಬಿಡುತ್ತೆ ಜಾಸ್ತಿ. ಸೊ ಇವಾಗ ಇದನ್ನು ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುರ್ದಂಗೆ ಮಾಡಿ ಸ್ವಲ್ಪ ಸ್ವಲ್ಪ ಕಪ್ಪಾಗುತ್ತೆ, ಆ ರೀತಿ ಮಾಡ್ಕೊಳ್ಬೇಕು. ಸೊ ಅದಕ್ಕೆ ಹಾಕ್ಕೊಳ್ಳೋಕೆ ಅಂತೇಳಿ ಕಾಳುಗಳು ತೊಗೊಂಡಿದ್ದೀನಿ, ಅವರೆಕಾಳು ಮತ್ತು ಕಡಲೆಕಾಳು, ಅದನ್ನು ಕೂಡ ಹುರ್ಕೊಂಡೆ. ಆ್ಯಂಡ್ ಇಲ್ಲಿ ಮಸಾಲ ಏನೇನು ಬೇಕು ತೊಗೊಳ್ತಾ ಇದ್ದೀನಿ. ಹುಣಸೆಹಣ್ಣು, ಬೆಳ್ಳುಳ್ಳಿ, ಮೆಣಸು ಆ್ಯಂಡ್ ಕಾಯಿ, ಮಸಾಲೆ ಪುಡಿ, ಸಾಂಬಾರು ಪೌಡರ್ ಹೇಳ್ತಾರಲ್ಲ ಆ ಸಾಂಬಾರು ಪೌಡರ್, ಟೊಮ್ಯಾಟೊ, ಈರುಳ್ಳಿ ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ. ಇಷ್ಟನ್ನೆಲ್ಲ ಒಂದು ಜಾರ್ಗೆ ಹಾಕಿಬಿಟ್ಟು ನಾವಿವಾಗ ಇದನ್ನ ಪೇಸ್ಟ್ ಮಾಡ್ಕೊಳ್ಬೇಕು. ಮಸಾಲೆ ಸಾಂಬಾರಿಗೆ ಹೇಗೆ ರುಬ್ಕೊಳ್ತೀವಿ ಆ ರೀತಿ. ಆ್ಯಂಡ್ ಇಲ್ಲಿ ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬದನೆಕಾಯಿ ಹಾಕ್ಕೊಳ್ಬೇಕು ಇದಕ್ಕೆ, ಚೆನ್ನಾಗಿರುತ್ತೆ. ಬ್ರಿಂಜಾಲ್ ಬರುತ್ತಲ್ಲ ಅದನ್ನ ಒಂದು ಹಾಕ್ಕೊಳ್ತಾ ಇದ್ದೀನಿ. ದಪ್ಪನೇ ಇರ್ಬೇಕು ಆ್ಯಕ್ಚುಲಿ ಕಟ್ ಮಾಡಿರೋದು, ಚಿಕ್ಕ ಕಟ್ ಮಾಡಿಬಿಟ್ರೆ ಕದ್ರೋಗ್ಬಿಡುತ್ತೆ ಕುಕ್ಕರ್ ವಿಷಲ್ ಬಾರಿಸ್ತೀವಲ್ಲ ಅದರಿಂದ. ಆ್ಯಂಡ್ ಇದಕ್ಕೆ ಹುರಿದಿದ್ನಲ್ಲ ಕಾಳುಗಳನ್ನ, ಆ ಕಾಳುಗಳನ್ನ ಹಾಕ್ಕೊಳ್ಬೇಕು. ಸೊ ಈ ಕಾಳು ಹಾಕಿದ್ದಾದಮೇಲೆ ನಾವು ಎಷ್ಟು ಉಪ್ಪು ಬೇಕಿದ್ದಕ್ಕೆ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಳ್ ಆ್ಯಕ್ಚುಲಿ ಇದಕ್ಕೆ ಯಾವುದು ಆಗುತ್ತೆ ಅದು ಹಾಕ್ಕೊಳ್ಬೋದು ಅಷ್ಟೇ. ಎಷ್ಟು ಉಪ್ಪು ಬೇಕು ಹಾಕೊಂಡಿದ್ದಾದ ಮಸಾಲೆ ರುಬ್ಬಿಟ್ಟಿದ್ನಲ್ಲ ಆವಾಗಲೇ ತೋರಿಸಿದ್ನಲ್ಲ, ಆ ಮಸಾಲೆನ ಹಾಕ್ಕೊಳ್ಬೇಕು. ಈ ಮಸಾಲೆ ಹಾಕ್ಕೊಂಡು ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಕಾಳು ಬೇಯೋಕ್ಕೆ ಅಷ್ಟು ಹಾಕ್ಕೊಳ್ಬೇಕು. ಮತ್ತು ಇನ್ನೊಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಫಿಶ್ ಸಾಂಬಾರು ಹೇಗೆ ಮಾಡ್ತೀವೋ ಅದೇ ರೀತಿ ಮಾಡೋದು, ಬಟ್ ಕಾಳುಗಳು ಹಾಕ್ಕೊಳ್ಬೇಕಷ್ಟೆ. ಕಾಳುಗಳನ್ನೆಲ್ಲ ಒಂದು ಎರಡು ಮೂರು ವಿಷಲ್ ಬೇಯಿಸಿದ್ದಾದಮೇಲೆ ಕುಕ್ಕರ್ ಕ್ಯಾಪ್ ಓಪನ್ ಮಾಡಿ ಫಿಶ್ನ ಹಾಕಿ ಒಂದು ಫೈವ್ ಮಿನಿಟ್ಸ್ ಬೇಯಿಸಿದ್ರೆ ಸೊ ಸಾಂಬಾರು ರೆಡಿ ಆಗುತ್ತೆ. ಸೊ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಟು my YouTube.